Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಮಹಾಭಾರತದ ಅರ್ಜುನ ಮತ್ತು ರಾಮಾಯಣದ ಲಕ್ಷ್ಮಣರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅರ್ಜುನನು ಶಕ್ತಿಶಾಲಿಯಾಗಿದ್ದಾನೋ ಅಥವಾ ಲಕ್ಷ್ಮಣನು ಶಕ್ತಿಶಾಲಿಯಾಗಿದ್ದೇನೋ ಎಂಬ ಪ್ರಶ್ನೆಗೆ ನಿಖರ ಉತ್ತರ ನೀಡುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಇಬ್ಬರು ಭಿನ್ನ ಯುಗದ ಮಹಾನಾಯಕರಾಗಿದ್ದರು. ಆದರೆ ಅವರ ಶಕ್ತಿಗಳನ್ನು ನಾವು ಹೋಲಿಸಿ ನೋಡಬಹುದು. ಮಹಾಭಾರತದ ಅರ್ಜುನನ ಶಕ್ತಿಗಳು. ಅರ್ಜುನ ಮಹಾ ತೇಜಸ್ವಿ, ಧನುರ್ವಿದ್ವಾಂಸ. ಅರ್ಜುನನು ಕಿರಾತ ರೂಪದಲ್ಲಿ ಬಂದ ಪರಶಿವನೊಡನೆ ಯುದ್ಧ ಮಾಡಿ ಕೊನೆಗೆ ಶಿವನಿಂದ ಪಾಶುಪತಾಸ್ತ್ರವನ್ನು ವರವಾಗಿ ಪಡೆದಿದ್ದ. ಅರ್ಜುನನು ಗಾಂಡೀವ ಧನುಸ್ಸು ಹೊಂದಿದ್ದ. ದೇವತೆಗಳಿಂದ ಅನೇಕ ಆಯುಧಗಳನ್ನು ಪಡೆದಿದ್ದ. ಪರಶುರಾಮ ಮತ್ತು ದ್ರೋಣಾಚಾರ್ಯರಂಥ ಗುರುಗಳಿಂದ ತರಬೇತಿ ಪಡೆದಿದ್ದ. ಅರ್ಜುನನು ಖಾಂಡವವನ್ನು ಸುಡುವಾಗ ಇಂದ್ರದೇವನನ್ನು ಸೋಲಿಸಿದ್ದನು. ಕರ್ಣ, ದ್ರೋಣ, ಅಶ್ವತ್ಥಾಮ, ಭೀಷ್ಮ ಮತ್ತು ಕೃಪಾಚಾರ್ಯರನ್ನು ಅರ್ಜುನನು ಅಜ್ಞಾತವಾಸದ ಅಂತ್ಯದಲ್ಲಿ ಏಕಾಂಗಿಯಾಗಿ ಸೋಲಿಸಿದ್ದನು. ಕುರುಕ್ಷೇತ್ರ ಯುದ್ಧದ 14ನೇ ದಿನ ಜಯದ್ರಥನನ್ನು ಕೊಲ್ಲುವ ಮೊದಲು ದ್ರೋಣಾಚಾರ್ಯರನ್ನು ಬಿಟ್ಟು ಎಲ್ಲ ಕೌರವರನ್ನು ಸೋಲಿಸಿದ ಅರ್ಜುನ ಕೌರವರ 7 ಅಕ್ಷೋಹಿಣಿ ಸೈನ್ಯವನ್ನು ನಾಶಪಡಿಸಿದ್ದನು. ಅಶ್ವಮೇಧ ಯಾಗದ ಸಮಯದಲ್ಲಿ ಅರ್ಜುನನು ತನ್ನ ಮಗನಾದ ಬಬ್ರುವಾಹನನನ್ನು ಬಿಟ್ಟು ಎಲ್ಲ ರಾಜರನ್ನು ಸೋಲಿಸಿದ್ದನು. ರಾಮಾಯಣದ ಲಕ್ಷ್ಮಣನ ಶಕ್ತಿಗಳು. ಲಕ್ಷ್ಮಣನು ಶ್ರೀರಾಮಚಂದ್ರನ ತಮ್ಮ ಮತ್ತು ಅವನಿಗೆ ಪರಮಭಕ್ತ, ಶಕ್ತಿಶಾಲಿ ಯೋಧ, ಶಕ್ತಿ ಬುದ್ಧಿ ಹೊಂದಿದ್ದ. ಲಕ್ಷ್ಮಣನು ಮಹರ್ಷಿ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಿಸಲು ಅಣ್ಣ ರಾಮನೊಡನೆ ಅನೇಕ ರಾಕ್ಷಸರನ್ನು ಸಂಹರಿಸಿದ್ದ. ಇಂದ್ರನಿಂದಲೂ ಸೋಲಿಸಲಾಗದ ರಾವಣನ ಮಗ ಇಂದ್ರಜಿತ್ತನ್ನು ಲಕ್ಷ್ಮಣ ಸೋಲಿಸಿದ್ದ. ರಾಮನ ನೆರವಿಗೆ ಸದಾ ಸಿದ್ಧನಿದ್ದ. ಶಕ್ತಿಯಲ್ಲಿಯೂ ಧೈರ್ಯದಲ್ಲಿಯೂ ಹಿಂದೆ ಸರಿಯದ ವ್ಯಕ್ತಿ ಲಕ್ಷ್ಮಣ. ವನವಾಸದ ಸಮಯದಲ್ಲಿ ರಾಮನ ಬಲಗೈಯಾಗಿ ಎಲ್ಲ ಕೆಲಸಗಳಲ್ಲಿ ಪಾಲ್ಗೊಂಡ. ಅರ್ಜುನ ಮತ್ತು ಲಕ್ಷ್ಮಣರು ಸೋಲನುಭವಿಸಿದ್ದು ಯಾವಾಗ ಎಂದು ನೋಡುವುದಾದರೆ ಅರ್ಜುನನು 3 ಸಂದರ್ಭಗಳಲ್ಲಿ ಸೋಲನುಭವಿಸಿದ್ದ. ಮೊದಲನೆಯದಾಗಿ ಭಗವಾನ್ ಶಿವನೊಡನೆ ಅರ್ಜುನ ಸೋಲನುಭವಿಸಿದ್ದು. ಕಿರಾತ ವೇಷದಲ್ಲಿ ಬಂದ ಶಿವನೊಡನೆ ಯುದ್ಧ ಮಾಡಿ ಅರ್ಜುನನು ಸೋಲನುಭವಿಸಿದ್ದ. ಎರಡನೆಯದಾಗಿ ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ 14ನೇ ದಿನ ದ್ರೋಣಾಚಾರ್ಯರನ್ನು ಸೋಲಿಸಲು ಅರ್ಜುನನಿಗೆ ಸಾಧ್ಯವಾಗಿರಲಿಲ್ಲ. ಮೂರನೇ ಬಾರಿ ಅರ್ಜುನನು ತನ್ನ ಮಗ ಬಬ್ರುವಾಹನನಿಂದ ಸಾವನ್ನಪ್ಪಿದ್ದ. ಲಕ್ಷ್ಮಣನನ್ನು ರಾವಣ ಮೊದಲ ಮುಖಾಮುಖಿಯಲ್ಲಿ ಸೋಲಿಸಿದ್ದನು. ಇಂದ್ರಜಿತ್ ಲಕ್ಷ್ಮಣನನ್ನು 2 ಬಾರಿ ಮಾಯಾವಿ ಯುದ್ಧದಲ್ಲಿ ಸೋಲಿಸಿದ್ದನು. ಕೊನೆಯದಾಗಿ ಅರ್ಜುನ ಮತ್ತು ಲಕ್ಷ್ಮಣರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂದು ನೋಡುವುದಾದರೆ ಅರ್ಜುನನು ಧನುರ್ವಿದ್ಯೆಯಲ್ಲಿ ಅತ್ಯುತ್ತಮ, ದೇವತೆಗಳ ಆಶೀರ್ವಾದ ಹೊಂದಿದ್ದ ಶಕ್ತಿಶಾಲಿ ಯೋಧ. ಲಕ್ಷ್ಮಣನು ಧೈರ್ಯ, ಭಕ್ತಿ, ಪ್ರಾಮಾಣಿಕತೆ ಮತ್ತು ಶಕ್ತಿಯಲ್ಲಿ ಮಹಾನ್ ಯೋಧ. ಇವರಿಬ್ಬರನ್ನು ಹೋಲಿಸಿ ನೋಡುವುದಾದರೆ ಲಕ್ಷ್ಮಣನಿಗಿಂತ ಅರ್ಜುನನು ಸ್ವಲ್ಪ ಮೇಲುಗೈ ಸಾಧಿಸಿದ್ದನೆಂದು ಹೇಳಬಹುದು.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.